ನಮಸ್ಕಾರ ಸ್ನೇಹಿತರೆ, ಈ ದಿನ ನಾನು ಪಾಠ ಆಧಾರಿತ ಮೌಲ್ಯಮಾಪನ L B A lesson based assessment ಇದ್ರ ಬಗ್ಗೆ ಇರುವಂತಹ ಗೊಂದಲವನ್ನು ಪರಿಹರಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನನ್ನ ಈ ಒಂದು ಮಾಹಿತಿ ನಿಮಗೇನಾದರೂ ಸ್ವಲ್ಪನಾದರೂ ಸಹಾಯವಾಗಿದೆ, ಹೆಲ್ಪ್ ಆಗಿದೆ ಅಂತ ಅನಿಸಿದ್ರೆ ದಯವಿಟ್ಟು ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಲೈಕ್ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಕೇಳ್ಕೊತೀನಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಲೈಕ್ ಕೊಡೋದನ್ನು ಮರಿಬೇಡಿ. ಇದರಿಂದ ನನಗೂ ಕೂಡ ಪ್ರೋತ್ಸಾಹ ಸಿಕ್ಕಾಗತ್ತೆ, ಮುಂದೆ ಹೆಚ್ಚು ವಿಡಿಯೋಗಳನ್ನ ಮಾಡಲಿಕ್ಕೆ ಆಸಕ್ತಿ ಬರುತ್ತೆ. ಮಾಡ್ಕೋತೀರಲ್ಲ? ಸರಿ ಫ್ರೆಂಡ್ಸ್, ಹಾಗಾದರೆ ಎಲ್ಲ ಕಡೆನೂ ಒಂದು ವಿಷಯ ಹರಿದಾಡ್ತಿದೆ. ಏನಪ್ಪ ಅಂದರೆ L B A L B A L B A ಅಂತ. ಅಂದರೆ ಪಾಠ ಆಧಾರಿತ ಮೌಲ್ಯಮಾಪನ ಅಂತಪ್ಪ, ಪಾಠ ಆಧಾರಿತ ಮೌಲ್ಯಮಾಪನ ಅದನ್ನು ಮಾಡಬೇಕಂತೆ. ಏನದು? ಹಾಗಾದರೆ ಎಫ್ ಎ ಒನ್ ಮಾಡಬಾರ್ದಾ, ಎಫ್ ಎ ಟೂ ಮಾಡಬಾರ್ದಾ, ಎಸ್ ಎ ಒನ್ ತೊಗೊಳ್ಬಾರ್ದಾ, ಯಾವ ಮಾರ್ಕ್ಸ್ ಎಂಟ್ರಿ ಮಾಡಬೇಕು, ಏನು ಇಲಾಖೆಯವರೇ ಪ್ರಶ್ನೆ ಪತ್ರಿಕೆನ ಬಿಡ್ತಾರಂತೆ, ಹೌದಾ, ಯಾವಾಗ ಬಿಡ್ತಾರೆ, ಎಲ್ಲ ಕೂಡ ಒಂದು ಗೊಂದಲ ನಮ್ಮಲ್ಲೆಲ್ಲರಲ್ಲೂ ಕೂಡ ಮನೆ ಮಾಡಿದೆ ಅಂತ ಹೇಳ್ಬೋದು. ಎಲ್ಲೂ ಕೂಡ ನಮಗೆ ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿ ಅನ್ನೋದು ಸಿಕ್ಕಿಲ್ಲ. ಆದರೆ ಮೊನ್ನೆ ಈಗ ಒಂದು ಎರಡು ಮೂರು ದಿನದ ದಿನದ ಹಿಂದೆಯೇ ನಮ್ಮ D S R T C ವೆಬ್ಸೈಟಲ್ಲಿ ಏನಾಗಿದೆಪ್ಪ ಅಂದರೆ ಅದನ್ನು ಪರಿಹರಿಸ್ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇಲಾಖೆ ವೆಬ್ಸೈಟಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಪ್ರಕಟಣೆ ಮಾಡಿದ್ದಾರೆ. ನಾವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದ್ರ ಮೂಲಕ ಪಿ ಡಿ ಎಫ್ ತೊಗೊಳ್ಬೋದು ತೆಕ್ಕೊಳ್ಬೋದು. ಹಾಗಾದರೆ ಏನಪ್ಪ ಅಂತಂದರೆ ಫ್ರೆಂಡ್ಸ್, ಇಲ್ಲಿ ನೋಡಿ, ನಾವು ಏನು ಎಫ್ ಎ ಒನ್ ಮಾಡ್ತಿದ್ವಲ್ಲ, ಎಫ್ ಎ ಒನ್ನನ್ನು ಕೂಡ ಮಾಡಬೇಕು, ಎಫ್ ಎ ಟೂ ಅನ್ನು ಮಾಡಬೇಕು, ಎಸ್ ಎ ಒನ್ನನ್ನು ಕೂಡ ಮಾಡಬೇಕು. ಅದ್ರ ಜೊತೆಲೇ ಕೂಡ ನಾವು ಏನು ತೊಗೊಳ್ಬೇಕಂದ್ರೆ ಪಾಠ ಆಧಾರಿತ ಮೌಲ್ಯಮಾಪನ. ಆ ಪಾಠ ಆಧಾರಿತ ಮೌಲ್ಯಮಾಪನ ಅಂದರೆ ಇಲಾಖೆನೇ ನಮಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡುಗಡೆ ಮಾಡಿದೆ. ಪ್ರಶ್ನೆ ಪತ್ರಿಕೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಎಲ್ಲ ವಿಷಯಗಳಿಗೂ, ಪ್ರತಿಯೊಂದು ವಿಷಯಕ್ಕೂ ಸಂಬಂಧಪಟ್ಟಂತೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ಎರಡೂ ಮಾಧ್ಯಮಗಳಿಗೂ ಸಂಬಂಧಪಟ್ಟಂತೆ ಪ್ರತ್ಯೇಕವಾದಂತಹ ಪ್ರಶ್ನೆ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದೆ. ಈ ಪ್ರಶ್ನೆ ಪತ್ರಿಕೆಯ ಮೂಲಕ ನಾವು ಪಾಠ ಆಧಾರಿತ ಮೌಲ್ಯಮಾಪನವನ್ನು ತರಗತಿ ಪ್ರಕ್ರಿಯೆಯಲ್ಲಿ ನಾವು ಕೈಗೊಳ್ಳಬಹುದು. ಹಾಗಾದರೆ ಇದನ್ನು ಯಾವ ಸ್ಕೂಲು ನಡೆಸ್ಬೋದು, ಯಾವ ಶಾಲೆಗಳಲ್ಲಿ ಇದಿದೆ ಅಂದರೆ ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸುತ್ತಿರುವಂತಹ ಪ್ರತಿಯೊಂದು ಶಾಲೆಗಳಲ್ಲಿಯೂ ಕೂಡ ಈ ಎಲ್ ಬಿ ಎನ್ನು ಕಡ್ಡಾಯವಾಗಿ ನಡೆಸಲೇಬೇಕು. ಈ ಎಲ್ ಬಿ ಎನ್ನು ನಡೆಸೋದ್ರ ಮೂಲಕ ನಾವು ಏನು ಮಾಡಬಹುದು, ಇದರಿಂದ ನಮಗೆ ಏನು ಯೂಸ್ ಇದೆ, ಯಾಕೆ ನಡೆಸಬೇಕು ಅಂದರೆ ಇದಕ್ಕಿಂತ ಮೊದಲು ನಾವು ಮಾಡ್ತಿರ್ಲಿಲ್ವಾ? ಮಾಡ್ತಿದ್ವಿ ಫ್ರೆಂಡ್ಸ್. ಇದಕ್ಕಿಂತ ಮೊದಲು ಕೂಡ ನಾವು ಎಫ್ ಎ ಒನ್ ತಗೊಳ್ಳೋಕ್ಕಿಂತ ಮುಂಚೆ ಆಗಿರುವಂಥ ಪಾಠಗಳಿಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಘಟಕ ಪರೀಕ್ಷೆಯನ್ನು, ಯೂನಿಟ್ ಟೆಸ್ಟನ್ನು ಮಾಡ್ತಿದ್ವಿ. ಎಷ್ಟು ಮಾರ್ಕ್ಸಿಗೆ ಮಾಡ್ತಿದ್ವಿ? ಹತ್ತು ಅಂಕಗಳಿಗೆ ಮಾಡ್ತಾ ಬರ್ತಾ ಇದ್ವಿ. ಆಮೇಲೆ ಎಫ್ ಎ ಒನ್ ಕೂಡ ತಗೊಳ್ತಿದ್ವಿ. ಆದರೆ ಇವಾಗ ಇಲಾಖೆಯವ್ರು ಏನು ಮಾಡಿದಾರಪ್ಪ ಅಂದರೆ, ಬರೀ ಹತ್ತು ಅಂಕಗಳಿಗಷ್ಟೇ ಅಲ್ಲ, ನಾವೇ ಕ್ವಶನ್ ಪೇಪರನ್ನು ತೆಗೆಯೋದಲ್ಲ, ಇಲಾಖೆಯವರೇ ಪ್ರಶ್ನೆ ಪತ್ರಿಕೆಯನ್ನು ಪ್ರಕಟಣೆ ಮಾಡಿದ್ದಾರೆ. ಅದು ಕೂಡ ಯಾವ ರೀತಿ ಅಂದರೆ, ಕಲಿಕಾ ಫಲಗಳ ಆಧಾರದ ಮೇಲೆ. ನಾವು ಏನು ಮಕ್ಕಳಿಗೆ ಕಂಪಲ್ಸರಿ ಕನಿಷ್ಠವಾಗಿ ಇಷ್ಟು ಕಲಿಕಾ ಫಲ ಆತನಲ್ಲಿ ಬೆಳೀಲೇಬೇಕು, ಆತನಲ್ಲಿ ಕ ಇಷ್ಟು ಕಲಿಕಾ ಫಲ ಬರಲೇಬೇಕು, ಆತ ಇಷ್ಟು ಕಲಿಕಾ ಫಲವನ್ನು ಕಲೀಲೇಬೇಕು, ಈ ತರಗತಿಯಲ್ಲಿದ್ದಾನೆ ಅಂದರೆ ಆತ ಇಷ್ಟು ಕಲಿಕಾ ಫಲವನ್ನು ಕಲೀಲೇಬೇಕು ಅಂತ ನಾವು ಏನು ಹೇಳ್ತೀವಲ್ಲ, ಈ ಕಲಿಕಾ ಫಲಗಳ ಆಧಾರದ ಮೇಲೇ ಕೂಡ ಇಲಾಖೆ ಏನು ಮಾಡಿದೆ, ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿದೆ. ಪ್ರಶ್ನೆ ಪತ್ರಿಕೆಯಲ್ಲಿ ಸುಲಭ, ಸಾಧಾರಣ, ಕಠಿಣತೆ ಈ ಮೂರೂ ಮಟ್ಟವನ್ನು ಅನುಸರಿಸಿ ಪ್ರಶ್ನೆಗಳನ್ನು ಪ್ರಕಟಣೆಗೊಳಿಸಿದೆ. ಉದ್ದಿಷ್ಟಕವಾರು ಪ್ರಶ್ನೆಗಳನ್ನು ಕೂಡ ಕೊಟ್ಟಿದೆ. ಹಾಗಾಗಿ ನಮಗೆ ಏನಾಗಿದೆ ಅಂದರೆ, ಏನು ನಾವು ಪ್ರಶ್ನೆಗಳನ್ನ ತೆಗಿಲಿಕ್ಕೆ ಅದು ತೆಗಿಬೇಕಾ ಇದು ತೆಗಿಬೇಕಾ ಏನೂ ಇಲ್ಲ. ಇಲಾಖೆಯವರೇ ಕೂಡ ಪ್ರತಿಯೊಂದು ಪಾಠಕ್ಕೆ, ಪ್ರತಿಯೊಂದು ವಿಷಯದಲ್ಲಿ, ಪ್ರತಿಯೊಂದು ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ಪಾಠದಿಂದ ಎಷ್ಟು ತೆಗಿಬೋದು, ಎಷ್ಟು ಕಲಿಕಾಂಶಗಳಿಗೆ ಪ್ರಶ್ನೆಗಳನ್ನ ತೆಗಿಬೋದು, ಎಷ್ಟು ಸುಲಭ ಪ್ರಶ್ನೆಗಳು, ಸಾಧಾರಣ ಪ್ರಶ್ನೆಗಳು, ಕಠಿಣ ಪ್ರಶ್ನೆಗಳು ಯಾವ ರೀತಿ ಬೋದು ಅನ್ನೋದ್ರ ಮೇಲೆ ಸುಮಾರು ಪ್ರಶ್ನೆಗಳನ್ನ ತೆಗೆದಿದೆ ಫ್ರೆಂಡ್ಸ್. ಅದ್ರ ಜೊತೆ ಈಗ ಇತ್ತೀಚಿನ ಪ್ರಚಲಿತ ಘಟನೆಗಳನ್ನು ಕೂಡ ಅದಕ್ಕೆ ಸೇರಿಸ್ಕೊಂಡು ಪ್ರಶ್ನೆಯನ್ನ ಇಲಾಖೆ ತೆಗೆದಿದೆ. ಉದಾಹರಣೆಗೆ ಆರನೇ ತರಗತಿ ದೊಡ್ಡವರ ದಾರಿಯಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಬರ್ತಾರೆ, ಭಾರತದ ಮೊದಲ ರಾಷ್ಟ್ರಪತಿ ಅಲ್ವಾ. ಅದೇ ರೀತಿ ಇಲಾಖೆ ಏನ್ ಮಾಡಿದೆ, ಈಗ ಬಿಟ್ಟಿರುವಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಆ ಪ್ರಶ್ನೆಯನ್ನ ಎಲ್ಲ ಕೊಡೋದ್ರ ಜೊತೆಗೇನೆ ಇಂದಿನ ರಾಷ್ಟ್ರಪತಿ ಯಾರು ಅಂತ ಆ ರೀತಿ ಕೆಲವೊಂದು ಪ್ರಚಲಿತ ಪ್ರಶ್ನೆಗಳನ್ನು ಕೂಡ ಆ ಘಟನೆಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೂಡ ಅದರಲ್ಲಿ ಇನ್ಕ್ಲೂಡ್ ಮಾಡಿದೆ. ಸುಮಾರು ನಮಗೆ ಒಂದೊಂದು ಪಾಠದ ಮೇಲೆ ಒಂದು ಪಾಠದಲ್ಲಿ ನಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಶ್ನೆ ಸಿಗ್ಬೋದು, ಕೆಲವೊಂದು ಪಾಠದಲ್ಲಿ ನಮಗೆ ಮೂವತ್ತು ಮೂವತ್ತೈದು ಪ್ರಶ್ನೆ ಸಿಗ್ಬೋದು. ಈ ರೀತಿ ಆಯಾ ಪಾಠಗಳಿಗೆ ಅನುಸಾರವಾಗಿ, ಪಾಠದಲ್ಲಿ ಇರುವಂತಹ ವಿಷಯಗಳ ಅನುಸಾರವಾಗಿ ಇಲಾಖೆ ಪ್ರಶ್ನೆಯನ್ನ ತೆಗೆದು ಪ್ರಕಟಣೆಯನ್ನ ಗೊಳಿಸಿದೆ. ಅದರಲ್ಲಿ ಏನೂ ಇಲ್ಲ, ಎಲ್ಲ ಕೂಡ ಸರಿಯಾಗಿದೆ. ಅಂದ್ರೆ ನಾವೇನು ಹೊಸದಾಗಿ ಅದರಲ್ಲಿ ಏನು ಮಾಡಬೇಕಾಗಿಲ್ಲ, ರೆಡಿ ಫುಡ್ಡೇ ನಮಗೆ ಕೊಟ್ಟಿದೆ ಇಲಾಖೆ ಅನ್ನೋದು. ಈಗ ನಮಗೇನಪ್ಪಾ ಅಂದ್ರೆ ರೆಡಿ ಫುಡ್ಡೇ ಸಿಕ್ಕಂಗಾಗಿದೆ. ಆದ್ರೆ ಅದನ್ನ ನಾವೇನ್ ಮಾಡ್ಬೇಕು, ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಬೇಕು, ಅದನ್ನ ನಾವು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋಬೇಕು. ಯಾಕೆ ಯಾಕೆ ಅಂದ್ರೆ ಇದನ್ನ ತರ್ಲಿಕ್ಕೆ ಮೂಲ ಉದ್ದೇಶ, ಮೂಲ ಕಾರಣ ಏನಪ್ಪಾ ಅಂದ್ರೆ, ಏನು ನಮ್ಮ ಈ ಎಸ್ ಎಲ್ ಸಿ ಫಲಿತಾಂಶ ಏನಿದೆ ಅಲ್ಲ, ಎಸ್ ಎಸ್ ಎಲ್ ಸಿ ಫಲಿತಾಂಶ ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ತುಂಬಾನೇ ಏನಾಗ್ತಿದೆ, ಕುಸಿತ ಬರ್ತಾ ಇದೆ. ಈ ನಿಟ್ಟಿನಲ್ಲಿ D S C R T ರವರು ಏನ್ ಮಾಡಿದಾರಪ್ಪ ಅಂದ್ರೆ, ಮುಂದೆ ಎಸ್ ಎಲ್ ಸಿ ಫಲಿತಾಂಶವನ್ನ ಸುಧಾರಿಸುವ ಸಲುವಾಗಿ ಮಕ್ಕಳಿಗೆ ಇವಾಗಿಂದನೇ ನಾವೇನ್ ಮಾಡ್ಬೇಕು, ಟ್ರೈನ್ ಅಪ್ ಅನ್ನ ಮಾಡ್ಬೇಕು. ಇವಾಗಿಂದನೇ ಅವರನ್ನ ನಾವು ಪ್ರಾಕ್ಟಿಕಲ್ಗೊಳಿಸ್ಬೇಕು, ಇವಾಗಿಂದನೇ ಅವರು ಎಸ್ ಎಲ್ ಸಿ ಪರಿ ಪರಿ ಪರೀಕ್ಷೆಯನ್ನು ಬರೀಲಿಕ್ಕೆ ಆವಾಗ ಯಾವುದೇ ಅಂಜು ಅಳುಕು ಏನು ಭಯ ಏನು ಇಲ್ಲದೆ ಅವರು ಇವಾಗಲಿಂದನೇ ಪ್ರಿಪೇರ್ ಆಗ ಪ್ರಿಪೇರ್ ಆಗಬೇಕು. ಆ ಮಟ್ಟಿಗೆ ಮಕ್ಕಳನ್ನು ನಾವು ತಯಾರಿ ನಡೆಸಬೇಕು ಎನ್ನುವಂಥ ಉದ್ದೇಶದಿಂದ ಇಲಾಖೆ ಒಂದನೇ ತರಗತಿಯಿಂದನೂ ಕೂಡ ಒಂಬತ್ತು ಹತ್ತನೇ ತರಗತಿವರೆಗೂ ಕೂಡ ಕಲಿಕಾಧಾರಿತ ಪ್ರಶ್ನೆಯನ್ನು ಬಿಡುಗಡೆಗೊಳಿಸಿದೆ. ಇದರಿಂದ ಒಂದೇ ಉದ್ದೇಶ ಏನು, ಮಕ್ಕಳಿಗೆ ಕಲಿಬೇಕಾಗಿರುವಂಥ ಪ್ರತಿಯೊಂದು ಮಗುನೂ ಕೂಡ ಆಯಾ ತರಗತಿಯಲ್ಲಿ ಕಲಿಬೇಕಾಗಿರುವಂಥ ಕಲಿಕಾ ಫಲವನ್ನು ಕಲ್ತ್ಕೊಂಡೇ ಮುಂದೆ ಹೋಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಶಿಕ್ಷಣ ಸಾಗಿದಾಗ ಎಜುಕೇಷನ್ ಅಲ್ಲಿ ಏನಾಗುತ್ತಪ್ಪ ಅಂದರೆ ಸ ನಮ್ಮ ಎಸ್ ಎಲ್ ಸಿ ಫಲಿತಾಂಶ ಅನ್ನೋದು ಏನಾಗುತ್ತೆ, ಸುಧಾರಣೆ ಆಗುತ್ತೆ. ಎಸ್ ಎಲ್ ಸಿ ಫಲಿತಾಂಶ ಇಂ ಸುಧಾರಿಸುತ್ತೆ, ಅಲ್ಲಿ ಗುಣಮಟ್ಟವನ್ನು ನಾವು ಕಾಯ್ಕೊಳ್ಬೋದು. ಇಲ್ಲಿ ನಾವು ಇವಾಗಿಂದನೇ ಈ ರೀತಿ ಮಕ್ಕಳಿಗೆ ಟ್ರೈನಪ್ ಮಾಡ್ತಾ ಬಂದರೆ, ಮಕ್ಕಳನ್ನ ಈ ರೀತಿ ನಾವು ಕಲಿಕೆಯಲ್ಲಿ ತೊಡಗಿಸ್ಕೊಂಡ್ರೆ ಮುಂದೆ ನಾವು ಎಸ್ ಎಲ್ ಸಿಯಲ್ಲಿ ಏನು ಮಾಡ್ಬೋದು, ಅವರನ್ನು ಗುಣಮಟ್ಟದ ಶಿಕ್ಷಣವನ್ನು ನಾವು ಅಲ್ಲಿ ಮಕ್ಕಳಿಂದ ಇಲ್ಲೇ ಗುಣಮಟ್ಟದ ಶಿಕ್ಷಣವನ್ನು ಮಕ್ಕಳಿಗೆ ಕೊಟ್ವಿ ಅಂದರೆ ನಾವು ಅಲ್ಲಿ ಉತ್ತಮವಾದ ಫಲಿತಾಂಶವನ್ನು ಮಕ್ಕಳಿಂದ ನಿರೀಕ್ಷಿಸಬಹುದು. ಯಾವ ಮಗುನೂ ಕೂಡ ಕಲಿಕೆಯಲ್ಲಿ ಹಿಂದೆ ಬೀಳಲ್ಲ ಅಂತೇಳ್ಬಿಟ್ಟು ಎಸ್ ಎಲ್ ಸಿ ಮೇನಾಗಿ ಸ್ನೇಹಿತರೆ ಒಂದೇ ಒಂದು ದೊಡ್ಡ ಇಲಾಖೆಯ ದೊಡ್ಡ ಉದ್ದೇಶ ಏನು, ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಸುಧಾರಿಸ್ಬೇಕು, ಸುಧಾರಣೆ ಆಗಬೇಕು. ನಮ್ಮ ರಾಜ್ಯ ಸರ್ಕಾರದಲ್ಲಿ ಇರುವಂಥ ಒಂದು ಮೇನ್ ಉದ್ದೇಶ ಏನು, ನಾವು ನಮ್ಮ ಎಸ್ ಎಲ್ ಸಿ ಫಲಿತಾಂಶ ಗುಣಮಟ್ಟ ಹೆಚ್ಚಬೇಕು. ಹಾಗಾದರೆ ಇದಕ್ಕಿಂತ ಮೊದಲು ನಾವು ಯೂನಿಟ್ ಟೆಸ್ಟ್ ತಗೊಳ್ತಿರ್ಲಿಲ್ವಾ? ತಗೋತಿದ್ವಿ ಫ್ರೆಂಡ್ಸ್. ಇದಕ್ಕಿಂತ ಮೊದಲು ಕೂಡ ನಾವು ಯೂನಿಟ್ ಟೆಸ್ಟನ್ನು ತಗೋತಿದ್ವಿ. ಎಷ್ಟು ಅಂಕಗಳಿಗೆ? ಹತ್ತು ಅಂಕಗಳಿಗೆ ನಾವು ತಗೋತಿದ್ವಿ. ಆದರೆ ಈ ಸಲ ಇಲಾಖೆನೇ ಯೂನಿಟ್ ಟೆಸ್ಟನ್ನು ಹೇಗೆ ಅಂದರೆ ಅದರಲ್ಲಿ ಹೇಗೆ ಸಾಧಾರಣ ಪ್ರಶ್ನೆಗಳು, ಸುಲಭ ಪ್ರಶ್ನೆಗಳು, ಸಾಧಾರಣ ಪ್ರಶ್ನೆಗಳು, ಕಠಿಣ ಪ್ರಶ್ನೆಗಳು ಅಂತೇಳ್ಬಿಟ್ಟು ಪ್ರತಿಯೊಂದು ಪಾಠಕ್ಕೂ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಯನ್ನು ಇಲಾಖೆನೇ ಸಿದ್ಧಪಡಿಸಿದೆ. ಹಾಗಾದರೆ ಇವೆಲ್ಲವನ್ನು ಕೂಡ ನಾವು ನಡೆಸಬೇಕು. ಇದ್ರ ಜೊತೆಲಿ ಇದನ್ನು ಕೂಡ ನಾವು ನಡೆಸ್ಕೊಂಡು ಬರಬೇಕು. ಹಾಗಾದರೆ ಇದರಿಂದ ನಮಗೆ ಏನು ಯೂಸ್ ಆಗುತ್ತೆ, ಎಲ್ಲಿ ನಡೆಸಬೇಕು, ಎಲ್ಲಿ ಬಳಸ್ಕೋಬೇಕು? ಏನಿಲ್ಲ ಫ್ರೆಂಡ್ಸ್, ಇದನ್ನು ನಾವು ತರಗತಿ ಪ್ರಕ್ರಿಯೆಯಲ್ಲಿ ನೋಡಿ, ಇಲ್ಲಿ ಪಾಠ ಬೋಧನೆಯ ಜೊತೆಯಲ್ಲಿ, ಪಾಠ ಜೋ ಬೋಧನೆಯ ಜೊತೆ ಜೊತೆಯಲ್ಲಿಯೇ ಮಕ್ಕಳ ಕಲಿಕೆಯನ್ನ ಮೌಲ್ಯಮಾಪನ ಮಾಡೋಕ್ಕೆ ನಾವು ಈ ಪಾಠ ಆಧಾರಿತ ಮೌಲ್ಯಮಾಪನವನ್ನು ಪರಿಗಣಿಸ್ಬೋದು, ಬಳಸ್ಕೋಬಹುದು. ಬರೀ ಏನದು ಪಾ ಲಾಸ್ಟ್ ಟೆಸ್ಟಿಗಷ್ಟೇ ಬ ಬಳಸ್ಕೊಳ್ಳೋದಂತ ಅಲ್ಲ. ಇದರಿಂದ ನಮಗೆ ಏನಾಗ್ತಿದೆಪ್ಪ ಅಂದರೆ, ನಾವೇನೀಗ ಲಾಸ್ಟ್ ಎಸ್ ಎ ಒನ್ನಲ್ಲಿ ಬ್ಲೂ ಪ್ರಿಂಟನ್ನು ತೆಗ್ದು ಕ್ವಶನ್ ಪೇಪರನ್ನು ರೆಡಿ ಮಾಡ್ತಿದ್ವಿ. ಅದಕ್ಕಿಂತ ಮೊದಲು ನಾವು ಬ್ಲೂ ಬ್ಲೂ ಪ್ರಿಂಟ್ ತೆಗಿಬೇಕಂದ್ರೆ ಪ್ರತಿ ಘಟಕವಾರು ಕ್ವಶನ್ ಬ್ಯಾಂಕನ್ನು ರೆಡಿ ಮಾಡ್ಕೋಬೇಕಿತ್ತು ಅಲ್ವಾ? ಪ್ರತಿ ಘಟಕವಾರು ನಾವು ಕ್ವಶನ್ ಬ್ಯಾಂಕನ್ನು ರೆಡಿ ಮಾಡಿಕೊಂಡು ಆ ನಾವು ರೆಡಿ ಮಾಡಿರುವಂಥ ಕ್ವಶನ್ ಬ್ಯಾಂಕಲ್ಲಿರುವಂಥ ಕ್ವಶ್ ಪ್ರಶ್ನೆಗಳನ್ನೇ ನಾವು ಎಲ್ಲಿ ತೆಗಿಬೇಕಾಗಿತ್ತು, ಎಫ್ ಎ ಒನ್ನು, ಆಮೇಲೆ S A one, S A two ಅಲ್ಲಿ ಅಲ್ಲಿ ಇರುವಂಥ ಪ್ರಶ್ನೆಗಳನ್ನ ಇಲ್ಲಿ ಪರಿಗಣಿಸಬೇಕಿತ್ತು. ಅದೇ ರೀತಿ ಇಲಾಖೆ ಏನು ಮಾಡಿದೆ, ಎಲ್ಲ ಪ್ರಶ್ನವಾರು, ಉದ್ದಿಷ್ಟಕವಾರು, ಈ ರೀತಿ ಎಲ್ಲದಕ್ಕೆ ಸಂಬಂಧಪಟ್ಟಂತೆ ರೆಡಿ ಪ್ರಶ್ನೆ ಪತ್ರಿಕೆಯನ್ನೇ ಪ್ರಶ್ನೆಗಳನ್ನೇ ಸಿದ್ಧಪಡಿಸಿದೆ. ಪ್ರತಿಯೊಂದು ಘಟಕಕ್ಕೆ ಸಂಬಂಧಪಟ್ಟಂತೆ ರೆಡಿ ಪ್ರಶ್ನೆಗಳನ್ನೇ ಸಿದ್ಧಪಡಿಸಿದೆ. ನಾವು ಅದನ್ನು ಬಳಸ್ಕೊಂಡು ನಮ್ಮ ತರಗತಿಯಲ್ಲಿ ಕಲಿ ಬೋಧನಾ ಕಲಿಕೆಯನ್ನು ಏನು ಮಾಡಿ ಮಾಡ್ಬೋದು, ಸುಧಾರಿಸ್ಕೊಳ್ಬೋದು, ಹೆಚ್ಚು ಗುಣಮಟ್ಟವನ್ನು ನಾವು ಕಾಯ್ಕೊಳ್ಬೋದು, ಸು ಬೋಧನಾ ಕಲಿಕಾ ಪ್ರಕ್ರಿಯೆಯನ್ನು ನಾವು ಸುಧಾರಿಸಿಕೊಳ್ಬಹುದಾಗಿದೆ. ಇಲ್ಲಿ ನೋಡಿ, ಪಾಠ ಬೋಧನೆಯ ಜೊತೆ ಜೊತೆಯಲ್ಲಿ ಮಕ್ಕಳ ಕಲಿಕೆಯನ್ನು ಮೌಲ್ಯಮಾಪನ ಮಾಡುವ ಸಲುವಾಗಿ ಹೆಲ್ಪ್ ಆಗತ್ತೆ. ಅಂದರೆ ಇದರಲ್ಲಿ ನಾವು ಕಲಿಕಾ ಫಲಗಳನ್ನ ನೋಡ್ತೀವಿ ಪ್ರತಿಯೊಂದು. ಹಾಗಾಗಿ ನಾವು ಇದನ್ನ ಏನು ಮಾಡ್ಬೋದಪ್ಪ ಅಂದರೆ, ಲೆಸನ್ ಪ್ಲ್ಯಾನ್, ನಾವೇನು ಲೆಸನ್ ಪ್ಲ್ಯಾನ್ ಬರಿತೀವಲ್ಲ ಸ್ನೇಹಿತರೆ, ಆ ಲೆಸನ್ ಪ್ಲ್ಯಾನಲ್ಲೂ ಕೂಡ ನಾವು ಇದನ್ನು ಇನ್ಕ್ಲೂಡ್ ಮಾಡಿಕೊಂಡು ಇದರಲ್ಲಿ ಕಲಿಕಾ ಫಲವನ್ನು ಬಳಸ್ಕೊಂಡು, ಇದರಲ್ಲಿರುವಂಥ ಪ್ರಶ್ನೆಗಳನ್ನ ಬಳಸ್ಕೊಂಡು, ಇದರಲ್ಲಿ ಹೇಳಿರುವಂಥ ಚಟುವಟಿಕೆಗಳನ್ನ ಬಳಸ್ಕೊಂಡು ನಾವು ಏನು ಮಾಡ್ಬೋದು, ಲೆಸನ್ ಪ್ಲ್ಯಾನನ್ನು ಕೂಡ ರೆಡಿ ಮಾಡ್ಬೋದು. ಇದ್ರ ಬೇಸ್ ಮೇಲೇ ನಾವು ಇದನ್ನು ಲೆಸನ್ ಪ್ಲ್ಯಾನಲ್ಲೂ ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. ತರಗತಿಯಲ್ಲಿ ಬೋಧನಾ ಕಲಿಕೆಯಲ್ಲೂ ಕೂಡ ಇದನ್ನ ಬಳಸ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಪ್ರ ಒಂದು ಪಾಠ ಆದ್ರ ಮೇಲೆ ನಾವೇನು ಘಟಕ ಪರೀಕ್ಷೆ ಅಂತ ಕೊಡ್ತೀವಲ್ಲ, ಆ ಘಟಕ ಪರೀಕ್ಷೆಯಲ್ಲೂ ಕೂಡ ಈ ಪ್ರಶ್ನೆಗಳನ್ನು ನಾವು ಬಳಸ್ಕೋಬೇಕಾಗತ್ತೆ. ತದನಂತರ ನಾವು ಏನು ಎಫ್ ಎ ಒನ್ ಎಲ್ಲ ಘಟಕ ಪರೀಕ್ಷೆಗಳು ಸೇರಿಬಿಟ್ಟು ಎಫ್ ಎ ಒನ್ ಮಾಡ್ತೀವಲ್ಲ, ಎಫ್ ಎ ಒನ್ನಲ್ಲೂ ಕೂಡ ಪ್ರತಿಯೊಂದು ಘಟಕಕ್ಕೆ ಸಂಬಂಧಪಟ್ಟಂತೆ ಏನು ಇಲಾಖೆ ಪ್ರಶ್ನೆ ಪತ್ರಿಕೆನ ಸಿದ್ಧಪಡಿಸಿದೆ ಅಲ್ಲ, ಆ ಪ್ರಶ್ನೆ ಇಲ್ಲಿರುವಂತಹ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳನ್ನೇ ಪರಿಗಣಿಸಿ ನಾವು ಎಫ್ ಎ ಒನ್ನಲ್ಲಿ ಪ್ರಶ್ನೆಗಳನ್ನ ತೆಗಿಬೋದು, ಎಫ್ ಎ ಟೂ ಅಲ್ಲಿ ತೆಗಿಬೋದು, ಎಸ್ ಎ ಒನ್ನಲ್ಲೂ ಕೂಡ ನಾವು ಸಂಕಲನಾತ್ಮಕ ಪರೀಕ್ಷೆಯಲ್ಲೂ ಕೂಡ ಏನು ಮಾಡ್ಬೋದು, ನಾವು ಅದನ್ನು ತೆಗೆದುಕೊಂಡು ಪರಿಗಣಿಸ್ಬೇಕು, ಅದನ್ನು ಪರಿಗಣಿಸ್ಬೇಕು, ಅದನ್ನು ಬಳಸ್ಕೋಬೇಕು. ಅಂದರೆ ನಾನು ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೂ ಇದಕ್ಕೆ ನಿಮಗೇನಾದರೂ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಗೊತ್ತಿತ್ತು ಅಥವಾ ಏನಾದರೂ ಇದರಲ್ಲಿ ಏನಾದರೂ ಚೇಂಜಸ್ ಇತ್ತು ಸ್ನೇಹಿತರೆ, ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಅನಿಸಿದರೆ ನಿಮ್ಮ ಅನುಭವಗಳನ್ನ ನನಗೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಬೋದು ಫ್ರೆಂಡ್ಸ್. ಸೊ ನನಗೆ ಗೊತ್ತಿರೋ ಮಾಹಿತಿಯನ್ನು ಸ್ನೇಹಿತ ಸ್ನೇಹಿತರೆ ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನಿಮಗೂ ಸ್ವಲ್ಪ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತೀನಿ. ನಿಮಗೇನಾದರೂ ಇದಕ್ಕಿಂತ ಹೆಚ್ಚಿಗೆ ಗೊತ್ತಿತ್ತು ಮಾಹಿತಿ ಅಥವಾ ನಿಮ್ಮಲ್ಲಿ ಏನಾದರೂ ಗೊಂದಲ ಇತ್ತು ಅಂದರೆ ನನಗೆ ಕಮೆಂಟ್ ಮಾಡೋದ್ರ ಮೂಲಕ ಹೇಳ್ಬೋದು ಫ್ರೆಂಡ್ಸ್ ನೀವು. ಈಗ ಅಷ್ಟೇ, ಎಲ್ ಬಿ ಎ ಎಲ್ಲರಲ್ಲೂ ಒಂದೇ ಗೊಂದಲ ಇದ್ದಿದ್ದೆ ಅದೊಂದೇ, L B A L B A L B A ಅಂದರೆ ಏನು ಅಂತ. ಎಲ್ ಬಿ ಎ ಅಂದರೆ ಅದೇ ಪಾಠ ಆಧಾರಿತ ಮೌಲ್ಯಮಾಪನ. ಇದನ್ನು ಎಲ್ಲಿ ಬಳಸ್ಕೋಬೇಕು, F A F A one, F A two, S A one ಇವೆಲ್ಲ ಇಲ್ವಾ ಅಂತ. ಇವೆಲ್ಲ ಇವೆಲ್ಲವೂ ಕೂಡ ಇದೆ. F A one, F A two, F A three ಇವೆಲ್ಲ ಏನಿದೆ, ಎಫ್ ಇವೆಲ್ಲದೂ ಕೂಡ ಯಥಾಸ್ಥಿತಿಲಿ ಈಗ ನಾವು ಹೇಗೆ ಬೋಧನಾ ಪ್ರಕ್ರಿಯೆ ನಡೀತಾ ಇದೆ ಹಾಗೆ ಸಾಗ್ತಾ ಇರುತ್ತೆ. ಇವೆಲ್ಲದೂ ಕೂಡ ಇದೆ. ಇದ್ರ ಜೊತೆ ಇದನ್ನು ಬಳಸ್ಕೊಳ್ಳೋದ್ರ ಮೂಲಕ ನಾವು ತರಗತಿ ಪಾಠ ಬೋಧನಾ ಪ್ರಕ್ರಿಯೆಯನ್ನು ಇನ್ನೂ ಪರಿಣಾಮಕಾರಿಯಾಗಿ ಮಾಡಬಹುದು. ಮಕ್ಕಳ ಕಲಿಕಾ ಮಟ್ಟವನ್ನು ನಾವು ಏನು ಮಾಡ್ಬೋದು, ತರಗತಿ ಮ ಹಂತದಲ್ಲೇ ತರಗತಿ ವಾರಿ ನಾವು ಏನು ಮಾಡ್ಬೋದು, ಮೌಲ್ಯಮಾಪನವನ್ನು ಮಾಡ್ಬೋದು. ಕಂಪಲ್ಸರಿಯಾಗಿ ನಾವು ಪಾಠ ಆಧಾರಿತ ಮೌಲ್ಯಮಾಪನವನ್ನು ಮಾಡಲೇಬೇಕು ಅಂತೇಳ್ಬಿಟ್ಟು ಇಲಾಖೆ ತಿಳಿಸಿದೆ. ಅದ್ರ ಜೊತೆ ಇನ್ನೊಂದು ಗೊಂದಲ ಅನಿಸುತ್ತೆ, ಏನಪ್ಪ ಅಂದರೆ ಈ ಎಲ್ ಬಿ ಎಗೂ ಮತ್ತು ಎಫ್ ಎಲ್ ಎನ್ನಿಗೂ ಸಂಬಂಧ ಇದೆಯಾ ಅಂತ. ಎಲ್ ಬಿ ಎಗೂ ಎಫ್ ಎಲ್ ಎನ್ನಿಗೂ ಈ ಎಲ್ ಬಿ ಎಗೂ ಎಫ್ ಎಲ್ ಎನ್ನಿಗೂ ಸಂಬಂಧ ಇದೆಯಾ ಅಂತ ಅದೊಂದು ಗೊಂದಲ ಮೂಡುತ್ತೆ. ಹಾಗಾಗಿ ಏನೂ ಇಲ್ಲ ಫ್ರೆಂಡ್ಸ್, ಈ ಎಲ್ ಬಿ ಎ ಮತ್ತು ಎಫ್ ಎಲ್ ಎನ್ನಿಗೆ ಒಂದಕ್ಕೂ ಏನಿಲ್ಲ. ಎಫ್ ಎಲ್ ಎನ್ ಮಕ್ಕಳಿಗೆ L B A L B A ನಡೆಸಬೇಕು ಅಂತ ಅಲ್ಲ. ಎಲ್ ಬಿ ಎ ಪಾಠ ನಮ್ಮ ಈ ಪ್ರತಿಯೊಂದು ವಿಷಯಕ್ಕೂ ಪ್ರತಿಯೊಂದು ಪಾಠಕ್ಕೂ ಸಂಬಂಧಪಟ್ಟಿರೋದು. ಅದನ್ನು ನಾವು ತರಗತಿ ಪ್ರಕ್ರಿಯೆ ತರಗತಿಯಲ್ಲೇ ತರಗತಿ ಪ್ರಕ್ರಿಯೆಯಲ್ಲೇ ಅದನ್ನು ನಾವು ಕೈಗೊಳ್ಬೋದು. ಪಾಠ ಮಕ್ಕಳಿಗೆ ಪಾಠ ಮಾಡ್ತಾ ಮಾಡ್ತಾನೆ ಎಲ್ ಬಿ ಎಲ್ಲಿರುವಂತಹ ಪಾಠ ಆಧಾರಿತ ಮೌಲ್ಯಮಾಪನವನ್ನು ಬಳಸ್ಕೊಳ್ಳೋದ್ರ ಮೂಲಕ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳನ್ನು, ಕಲಿಕಾ ಫಲವನ್ನು, ಚಟುವಟಿಕೆಗಳನ್ನು ಬಳಸ್ಕೊಳ್ಳೋದ್ರ ಮೂಲಕ ಕಲಿಕೆಯನ್ನು ಇನ್ನೂ ನಾವು ಸುಧಾರಿಸ್ಕೊಳ್ಬೋದು. ಪರಿಣಾಮಕಾರಿಯಾಗಿ ಬೋಧನಾ ಪ್ರಕ್ರಿಯೆಯನ್ನು ನಾವು ನಡೆಸ್ಬೋದಾಗಿದೆ. ಹಾಗಾಗಿ ಎಫ್ ಎಲ್ ಎನ್ನು ಬೇರೆ, F L N F L N ಇದ್ದೇ ಇರುತ್ತೆ. ಈಗ ನಾವು ಎಫ್ ಎಲ್ ಎನ್ ವಿದ್ಯಾರ್ಥಿಗಳು ಅಂತ ನಾವು ಕರ್ ಕರ್ಕೊಂಡಿದ್ದೀವಲ್ಲ ಮಕ್ಕಳನ್ನ, ಏನು ಈಗ ಎಫ್ ಎಲ್ ಎನ್ ಮಕ್ಕಳು ಅಂತೇಳಿ ನಾವೇನು ಪಟ್ಟಿಯನ್ನು ಸಿದ್ಧ ಮಾಡಿಕೊಂಡು ಅವರಲ್ಲಿ ಏನು ನಾವು ಬೇಸಿಕ್ಕಿಂದ ಕಲಿಸ್ತಾ ಇದ್ದೀವಿ, ಪರಿಹಾರ ಬೋಧನೆ ಏನು ಮಾಡ್ತಾ ಇದ್ದೀವಿ, ಅವರಿಗೆ ಈ ಒಂದರಿಂದ ಏನು ಎಫ್ ಎಲ್ಲಿಗೆ ಸಂಬಂಧಪಟ್ಟ ಹಾಗೆ ಒಂದರಿಂದ ಏನು ಎಂಟರವರೆಗೂ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಆ್ಯಕ್ಟಿವಿಟೀಸನ್ನು ಕೊಟ್ ಕೊಡೋದ್ರ ಮೂಲಕ ಅದನ್ನು ಹೇಗೆ ನಾವು ಇದು ಮಾಡ್ತಾ ಇದ್ದೀವಿ, ಅದನ್ನು ನಮ್ಮ ಪಾಡಿಗೆ ಅದು ಹಾಗೆ ಮುಂದುವರಿಯುತ್ತೆ. ಯಾವ ಮಕ್ಕಳು ಬಿ ಬಿಲಿರ್ತಾರೆ, ಬಿಲಿರ್ತಾರೆ, ಬಿಯಿಂದ ಪಿಗೆ ಬರ್ತಾರೆ, ಪಿಯಿಂದ ಎಗೆ ಬರ್ತಾರೆ, ಯಾವ ಕಾಲಮಿತಿಲಿ ಅವರು ಹೇಗೆ ಬರ್ತಾರೆ, ಆಮೇಲೆ ಅವ್ರನ್ನ ಆ ಪಟ್ಟಿಯಿಂದ ಕೈ ಬಿಡ್ತೀವಿ. ನೆಕ್ಸ್ಟ್ ಆಮೇಲೆ ಹಾಗೆ ಒಂದು ಮಗು ಬಿ ಬಿಲಿತ್ತು, ಅಲ್ಲಿಂದ ಮಗು ಬಿಗೆ ಬಂತು, ಅಲ್ಲಿಂದ ಮಗು ಪಿಗೆ ಬಂತು, ಪಿಗೆ ಬಂದ್ರ ಮೇಲೆ ಆತ ಸುಧಾರಿತನಾದ ಅಂದಾಗ ಆತನನ್ನು ಅಲ್ಲಿಂದ ಕೈ ಬಿಡ್ತೀವಿ. ಆತ ಯಾವ ಇದರಲ್ಲಿ ಎ ಎ ಮಟ್ಟವನ್ನು ಯಾವ ಇದ್ರಲ್ಲಿ ತಲುಪ್ತಾನೆ ಅನ್ನೋದನ್ನು ಕಾಲಮಿತಿಯಲ್ಲಿ ನಾವು ಮೆನ್ಷನ್ ಮಾಡ್ತೀವಿ. ಇದೇ ರೀತಿ ಪ್ರತಿಯೊಂದು ಮಗುನು ಮಗುವಿಗೂ ಕೂಡ ಪ್ರತಿಯೊಂದು ಚಟುವಟಿಕೆಯೂ ಕೂಡ ಆತನಲ್ಲಿ ಪ್ರತಿಯೊಂದು ಕಲಿಕಾ ಫಲ ಆತನಲ್ಲಿ ಮೂಡಬೇಕು. ಆತ ಪ್ರತಿ ಇಲಾಖೆ ನೀಡಿರುವಂತಹ ಎಂಟು ಕಲಿಕಾ ಫಲವನ್ನು ಆತ ಗಳಿಸ್ಕೊಂಡೇ ಮುಂದೆ ಹೋಗಬೇಕು ಅಂದಾಗ ನಾವು ಪ್ರತಿಯೊಂದು ಕಲಿಕಾ ಫಲಕ್ಕೂ ತಕ್ಕಂತೆ ಚಟುವಟಿಕೆಗಳನ್ನ ಹಮ್ಮಿಕೊಳ್ಬೇಕಾಗತ್ತೆ. ಬಿ ಬಿಲಿರುವಂಥ ವಿದ್ಯಾರ್ಥಿಗೆ ಕೊಡುವಂಥ ಚಟುವಟಿಕೆ ಪಿಲಿರುವಂಥ ವಿದ್ಯಾರ್ಥಿಗೆ ಏನಾಗತ್ತೆ, ಅದು ಈಸಿ ಅನಿಸುತ್ತೆ ಅಲ್ವಾ? ಹಾಗಾಗಿ ಆ ವಿದ್ಯಾರ್ಥಿಗೆ ಬೇರೆ ಚಟುವಟಿಕೆಯನ್ನು, ಈ ವಿದ್ಯಾರ್ಥಿಗೆ ಬೇರೆ ಚಟುವಟಿಕೆಯನ್ನು ಕೊಡೋದ್ರ ಮೂಲಕ ನಾವು ಏನು ಮಾಡಬೇಕು, ಅವರು ಎಲ್ಲ ಸುಧಾರಿತರಾಗೋ ಹಾಗೆ ನಾವು ಮಾಡಬೇಕಾಗಿದೆ. ಹಾಗಾದರೆ F L N F L N ತನ್ನ ಪಾಡಿಗೆ ತಾನೇ ಎಫ್ ಎಲ್ ಎನ್ ಅನ್ನೋ ಒಂದು ಪ್ರಕ್ರಿಯೆ ಸಾಗ್ತಾನೆ ಇರುತ್ತೆ ವರ್ಷ ಪೂರ್ತಿ. ಅದ್ರ ಜೊತೇಲಿ ಇದು ಕೂಡ ಏನಿಲ್ಲ, ನಾವು ತಗೋತಿದ್ವಿ ಘಟಕ ಪರೀಕ್ಷೆಯನ್ನು ತಗೋತಿದ್ವಿ, ಯಥಾಸ್ಥಿತಿ ಘಟಕ ಪರೀಕ್ಷೆನ ಹತ್ತು ಅಂಕಗಳಿಗೆ ನಡೆಸ್ತಿದ್ವಿ. ಆದರೆ ಈಗ ಇಲಾಖೆನೇ ಪ್ರತ್ಯೇಕವಾದ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪ್ರಕಟಗೊಳಿಸಿದೆ. ಆ ಪ್ರಶ್ನೆ ಪತ್ರಿಕೆಯನ್ನು ಬಳಸ್ಕೊಳ್ಳೋದ್ರ ಮೂಲಕ ನಾವು ಲೆಸನ್ ಪ್ಲಾನನ್ನು ರೆಡಿ ಮಾಡ್ಕೋಬೋದು.
ಮತ್ತು ತರಗತಿಯಲ್ಲಿ ಮೌಲ್ಯಮಾಪನವನ್ನು ಕೈಗೊಳ್ಬೋದು. ಕೊನೆಯಲ್ಲಿ ಪಾಠ ಆಧಾರಿತ ಮೌಲ್ಯಮಾಪನ ಏನು ಲ ಘಟಕ ಪರೀಕ್ಷೆ ಅಂತ ಕರಿತೀವಲ್ಲ, ಅದ್ರ ಬೇಸಸ್ ಮೇಲೆ ನಾವು ಘಟಕ ಪರೀಕ್ಷೆಯನ್ನು ಕೂಡ ಮಾಡ್ಬೋದು. ಈ ರೀತಿ ಇದು ಎಲ್ ಬಿ ಎಗೆ ಸಂಬಂಧಪಟ್ಟಂತೆ ನಾವು ಏನು ಘಟಕ ಪರೀಕ್ಷೆಯನ್ನು ಮಾಡ್ತೀವಲ್ಲ, ಅದನ್ನು ಎಸ್ ಎ ಟಿ ಎಸ್ ಅಲ್ಲಿ ಸ್ಯಾಟ್ಸಲ್ಲಿ ನಮೂದಿಸಬೇಕು, ಪ್ರತಿಯೊಂದು ವಿದ್ಯಾರ್ಥಿಯ ಅಂಕವನ್ನು ನಮೂದಿಸಬೇಕು ಅಂತಲೂ ಕೂಡ ಹೇಳಿದೆ. ಇದ್ರ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ನಡೆಯುವಂಥ ಚರ್ಚೆ ಏನು ನಡೆಯುತ್ತೆ ಏನು ಅನ್ನೋದನ್ನು ತಿಳ್ಕೊಂಡು ಮತ್ತೆ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನನ್ನ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತೇಳ್ಬಿಟ್ಟು ಕೇಳ್ಕೊತೀನಿ. ಧನ್ಯವಾದ.